Hi guys, ತಮ್ಮೆಲ್ಲರಿಗೂ Sam Digital Bharat ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಇವತ್ತು ತಮಗೆ ಏನೆಲ್ಲ ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ನೀವು ತುಂಬ ಜನ ಕಮೆಂಟ್ ಮಾಡಿದ್ರಿ, ಆ ಒನ್ ಇಷ್ಟು ಫೈವ್ ಅಂದರೆ ಏನು, one is to five cut off ಎಷ್ಟು ನಿಲ್ಲತ್ತೆ, one is to five cut off ಯಾವತ್ತು ಬಿಡ್ತಾರೆ ಅಂತಕ್ಕಂಥದ್ದನ್ನ ನೀವು ಕೆ ಪಿ ಟಿ ಸಿ ಎಲ್ನಲ್ಲಿ ಯಾರೆಲ್ಲ ಅರ್ಜಿಗಳು ಹಾಕಿದ್ರಿ ಮತ್ತು ಎಸ್ಕಾಮ್ಸ್ಗಳಲ್ಲಿ ಯಾರೆಲ್ಲ ನೀವು ಅರ್ಜಿಗಳನ್ನು ಹಾಕಿದ್ರಿ, ಹುಬ್ಳಿ ವಿದ್ಯುತ್ ಕಂಪ್ನಿ ಮತ್ತು ಮಂಗಳೂರು ವಿದ್ಯುತ್ ಕಂಪ್ನಿ, ಗುಲ್ಬರ್ಗಾ ವಿದ್ಯುತ್ ಕಂಪ್ನಿ ಮತ್ತು ಚಾಮುಂಡಿ ವಿದ್ಯುತ್ ಕಂಪ್ನಿ, ಬೆಂಗಳೂರು ವಿದ್ಯುತ್ ಕಂಪ್ನಿಯಲ್ಲಿ ತಾವು ಯಾರೆಲ್ಲ ಅರ್ಜಿಗಳನ್ನು ಸಲ್ಲಿಸಿದ್ರಿ, ತಮಗೆ one is to five cut off ಎಷ್ಟು ನಿಲ್ಲತ್ತೆ ಅಂತಕ್ಕಂಥ ಮಾಹಿತಿನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ನೀವು ಹಿಂದಿನ ರೆಕ್ರೂಟ್ಮೆಂಟ್ ಕೂಡ ಇಲ್ಲಿ ನೋಡ್ಬೋದು ಮತ್ತು ಇವಾಗ ಇವಾಗಿನ ಕೂಡ ಇಲ್ಲಿ ನೀವು ನೋಡ್ಬೋದು. ಆ ಲಾಸ್ಟ್ ಟೈಮು ಏನು ನಾಲ್ಕುನೂರು ಹುದ್ದೆಗಳಿಗೆ ಇಲ್ಲಿ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ ಕೆ ಪಿ ಟಿ ಸಿ ಎಲ್ ಮತ್ತು ಹೆಸ್ಕಾಮ್ಗಳ ಆ ಒಂದು ಕಟ್ ಆಫ್ ಲಿಸ್ಟ್ನ, ಸರಿನಾ? ಹಾಗೆ ಇನ್ನೂ ನಮ್ಮ ಚಾನಲ್ನ ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಇಲ್ಲಿ ನೀವು ಆನ್ ಮಾಡ್ಕೊಳ್ಳಿ ವೀಕ್ಷಕರೇ. ಯಾಕಂದರೆ ನಾನು ಕೆ ಪಿ ಟಿ ಸಿ ಎಲ್ ಬಗ್ಗೆ ಯಾವುದೇ ತರಹದ ಮಾಹಿತಿನ ನಿಮಗೆ ತಿಳಿಸಿದ್ರೆ ನೋಟಿಫಿಕೇಶನ್ ಮುಖಾಂತರ ತಮಗೆ ತಲುಪತ್ತೆ ಮತ್ತು ಬೇಗನೆ ಗೊತ್ತಾಗತ್ತೆ, ಸರಿನಾ? ಆ ಇಲ್ಲಿ ನೋಡ್ಬೋದು, ಇವತ್ತು ನಾನು ನಿಮಗೆ ಕಟ್ ಆಫ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಒನ್ ಇಷ್ಟು ಫೈವ್ ಯಾವ ಕೆಟಗರಿಗೆ ಎಷ್ಟು ನಿಂತಿತ್ತು ಅಂತಕ್ಕಂಥದ್ದನ್ನ ಇಲ್ಲಿ ನಾನು ಸಂಪೂರ್ಣವಾಗಿ ಈ ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಎಸ್ಕಾಂ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಎಷ್ಟು ಕಟ್ ಆಫ್ ನಿಂತಿತ್ತು, ಎಷ್ಟು ಕಟ್ ಆಫ್ ಇಲ್ಲಿ ಒನ್ ಇಷ್ಟು ಫೈವ್ನಲ್ಲಿ ಸೆಲೆಕ್ಷನ್ ಆಗಿತ್ತು ಅಂತಕ್ಕಂಥದ್ದು ನಾನು ಇಲ್ಲಿ ನೋಡ್ಬೋದು, ಸರಿನಾ? ಇಲ್ಲಿ ನೋಡ್ಬೋದು ಟು ಎ ಎಕ್ಸ್ ಸರ್ವಿಸ್ ಮ್ಯಾನ್ದು ಇಲ್ಲಿ ನಂಬರ್ ಆಫ್ ಪೋಸ್ಟ್ ಬಂದ್ಬಿಟ್ಟು ಆರು ಪೋಸ್ಟ್ ಇದ್ವು ತಮಗೆ. ಆರಲ್ಲಿ ಮೂವತ್ತು ಜನ ಇಲ್ಲಿ ಆ ಪ್ರೊವಿಷನಲ್ಲಿ ಏನು ಫಿಸಿಕಲ್ಗೆ ಸೆಲೆಕ್ಟ್ ಆಗಿದ್ರು. ಇಲ್ಲಿ ಕಟ್ ಆಫ್ ಬಂದ್ಬಿಟ್ಟು ಎಷ್ಟಪ್ಪ ನಿಂತಿತ್ತು ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಇಲ್ಲಿ ನಲ್ವತ್ಮೂರು ಪಾಯಿಂಟ್ ಮೂವತ್ತಾರು ಪರ್ಸೆಂಟೇಜ್ ಇಲ್ಲಿ two A ex service man ಅವರಿಗೆ ನಿಂತಿತ್ತು, ಸರಿನಾ? ಇಲ್ಲಿ ಟು ಎ ಜನರಲ್ ಅಲ್ಲಿ ನೋಡೋದಾದ್ರೆ ಇಲ್ಲಿ ಮೂವತ್ತು ಪೋಸ್ಟ್ ಇದ್ವು, ಇದಕ್ಕೆ ಒಂದು ನೂರ ಐವತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ಎಂಬತ್ತೆಂಟು ಪಾಯಿಂಟ್ ಅರವತ್ನಾಲ್ಕು ಪರ್ಸೆಂಟೇಜ್ ಇಲ್ಲಿ ತಮಗೆ ಕಟ್ ಆಫ್ ನಿಂತಿತ್ತು ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಟು ಎ ಕನ್ನಡ ಮಾಧ್ಯಮ ಇಲ್ಲಿ ಮೂರು ಪೋಸ್ಟ್ ಇದ್ವು, ಮೂರು ಪೋಸ್ಟ್ಗೆ ಹದಿನೈದು ಜನ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ಹದಿನೈದು ಜನದಲ್ಲಿ ಎಷ್ಟು ಪರ್ಸೆಂಟೇಜ್ ನಿಂತಿತ್ತು ಅಂತಕ್ಕಂಥ ನೋಡೋದಾದ್ರೆ ಇಲ್ಲಿ ತಮಗೆ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್ ಇಲ್ಲಿ ತಮಗೆ ಆ ಏನು ಆ ಹೆಸ್ಕಾಂನಲ್ಲಿ ನಿಂತಿತ್ತು. ಅದಾದಮೇಲೆ ಟು ಎ ಪಿ ಡಿ ಪಿನಲ್ಲಿ ಮೂರು ಪೋಸ್ಟ್ ಇದ್ವು, ಈ ಮೂರು ಪೋಸ್ಟ್ಗೆ ಹದಿನೈದು ಜನ ಇಲ್ಲಿ ಫಿಸಿಕಲ್ಗೆ ಸೆಲೆಕ್ಷನ್ ಆಗಿದ್ರು. ಆ ಹದಿನೈದು ಫಿ ಜನಕ್ಕೆ ಇಲ್ಲಿ ಎಂಬತ್ತಾರು ಪಾಯಿಂಟ್ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಇಲ್ಲಿ ತಮಗೆ ನಿಂತಿತ್ತು ವೀಕ್ಷಕರೇ, ಸರಿನಾ? ಇಲ್ಲಿ two A P H physical handicap two ಎನಲ್ಲಿ ನೋಡಿದ್ರೆ ಹದಿನೈದು ಪೋಸ್ಟ್ ಇದ್ವು ವೀಕ್ಷಕರೇ. ಆ ಹದಿನೈದು ಪೋಸ್ಟ್ಗೆ ಎಪ್ಪತ್ತೈದು ಜನ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ಕಟ್ ಆಫ್ ನಿಂತಿದೆ ಎಷ್ಟಂದ್ರೆ ನಲವತ್ತ ನಾಲ್ಕು ಪಾಯಿಂಟ್ ಮೂವತ್ತೆರಡು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ಟು ಎ ರೂರಲ್, ಇಲ್ಲಿ ಟು ಎ ಗ್ರಾಮೀಣ ಮಾಧ್ಯಮದ ಹದಿನೈದು ಪೋಸ್ಟ್ಗಳಿಗೆ ಎಪ್ಪತ್ತೈದು ಜನ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ತಮಗೆ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್ ಇಲ್ಲಿ ತಮಗೆ ನಿಂತಿತ್ತು. ಇದು ನಾನು ವಿತ್ ಪ್ರೂಫ್ಗೆ ಸಾಥ್ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ?
ಇಲ್ಲಿ ನೋಡ್ಬೋದು. ಅದಾದಮೇಲೆ two B ex service man, ಇಲ್ಲಿ ಟು ಬಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ಆ ಐದು ಜನಕ್ಕೆ ನಲವತ್ತ ನಾಲ್ಕು ಪಾಯಿಂಟ್ ಮೂವತ್ತೆರಡು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿತ್ತು, ಸರಿನಾ? ಅದಾದಮೇಲೆ ಇಲ್ಲಿ ಟು ಎ ಮುಗೀತೀಗ ಟು ಬಿ ನೋಡ್ತಾ ಇದ್ದೀವಿ. ಟು ಬಿನಲ್ಲಿ ಏನೋ ಜನರಲ್ ನೋಡೋದಾದ್ರೆ ಎಂಟು ಪೋಸ್ಟ್ ಇದ್ವು. ಆ ಎಂಟು ಪೋಸ್ಟ್ಗೆ ನಲವತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ರು. ಇಲ್ಲಿ ನಲವತ್ತು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ಅರವತ್ನಾಲ್ಕು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿತ್ತು ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಏನು ಟು ಬಿ ಕನ್ನಡ ಮಾಧ್ಯಮ ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ರು. ಆ ಐದು ಜನಕ್ಕೆ ಎಂಬತ್ತೈದು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟೇಜ್ ಇಲ್ಲಿ ಆ ಟು ಬಿನಲ್ಲಿ ನಿಂತಿತ್ತು ವೀಕ್ಷಕರೇ, ಸರಿನಾ? ಇಲ್ಲಿ two B P D P ನೋಡೋದಾದ್ರೆ ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ಐವತ್ತೈದು ಜನ, ಇದು ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ರು. ಆ ಐದು ಜನಕ್ಕೆ ಎಂಬತ್ತೈದು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿತ್ತು ವೀಕ್ಷಕರೇ, ಸರಿನಾ? ಅದಾದಮೇಲೆ ಟು ಬಿ ರೂರಲ್ ನೋಡೋದಾದ್ರೆ ಇಲ್ಲಿ ನೋಡ್ಬೋದು ನಾಲ್ಕು ಪೋಸ್ಟ್ ಇದ್ವು. ನಾಲ್ಕು ಪೋಸ್ಟ್ಗೆ ಇಪ್ಪತ್ತು ಜನ ಸೆಲೆಕ್ಷನ್ ಆಗಿದ್ರು. ಆ ಇಪ್ಪತ್ತು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ಅರವತ್ನಾಲ್ಕು ಇಲ್ಲಿ ಕಟ್ ಆಫ್ ನಿಂತಿತ್ತು ವೀಕ್ಷಕರೇ, ಸರಿನಾ? ಇಲ್ಲಿ ಟು ಬಿ ಪಿ ಹೆಚ್ ನೋಡಬೇಕಾದ್ರೆ ನಾಲ್ಕು ಪೋಸ್ಟ್ ಇದ್ವು. ಆ ನಾಲ್ಕು ಪೋಸ್ಟ್ಗೆ ಇಪ್ಪತ್ತು ಜನ ಸೆಲೆಕ್ಷನ್ ಆಗಿದ್ರು. ಇಪ್ಪತ್ತು ಜನಕ್ಕೆ ಇಲ್ಲಿ ನಲವತ್ತು ನಾಲ್ಕು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಆ three A ex service man ನೋಡೋದಾದ್ರೆ ಇಲ್ಲಿ ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ನಾಲ್ಕು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ರು. ನಾಲ್ಕು ಜನಕ್ಕೆ ಇಲ್ಲಿ ನಲವತ್ಮೂರು ಪಾಯಿಂಟ್ ಮೂವತ್ತಾರು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ತ್ರೀ ಎ ಜನರಲ್ನಲ್ಲಿ ನೋಡೋದಾದ್ರೆ ಎಂಟು ಪೋಸ್ಟ್ ಇದ್ವು. ಎಂಟು ಪೋಸ್ಟ್ಗೆ ನಲವತ್ತೊಂದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ನಲವತ್ತೊಂದು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ಹದಿನಾರು ಇಲ್ಲಿ ಕಟ್ ಆಫ್ ನಿಂತಿದೆ ಪರ್ಸೆಂಟೇಜ್, ಸರಿನಾ? ಆ ತ್ರೀ ಎ ಕನ್ನಡ ಮಾಧ್ಯಮ ನೋಡೋದಾದ್ರೆ ಒಂದು ಪೋಸ್ಟ್ ಇತ್ತು. ಆ ಒಂದು ಪೋಸ್ಟ್ಗೆ ಐದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಆ ಐದು ಜನದಲ್ಲಿ ನೋಡ್ಬೋದು ಇಲ್ಲಿ ಎಂಬತ್ತೆರಡು ಪಾಯಿಂಟ್ ಎಂ ಎಂಬತ್ತೆಂಟು ಪರ್ಸೆಂಟೇಜ್ ಇತ್ತು ವೀಕ್ಷಕರೇ, ಸರಿನಾ? ಇಲ್ಲಿ ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಆ ಏನು ತ್ರೀ ಎ ರೂರಲ್ ನೋಡೋದಾದ್ರೆ ನಾಲ್ಕು ಪೋಸ್ಟ್ ಇದ್ದು ನಾಲ್ಕು ಪೋಸ್ಟ್ಗೆ ಇಪ್ಪತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಆ ಇಪ್ಪತ್ತು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ಎಂಬತ್ತು ಪರ್ಸೆಂಟೇಜ್ ವೀಕ್ಷಕರೇ ಇಲ್ಲಿ ಕಟ್ ಆಫ್ ನಿಂತಿರೋದು, ಸರಿನಾ? ತ್ರೀ ಎ ರೂರಲ್ ಇಲ್ಲಿ ಬಂದ್ಬಿಟ್ಟು ಇನ್ನು third B ex service man ನೋಡೋದಾದ್ರೆ ಎರಡು ಪೋಸ್ಟ್ ಇದ್ವು. ಎರಡು ಪೋಸ್ಟ್ಗೆ ಹತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ರು. ಅದಕ್ಕೆ ನಲವತ್ನಾಲ್ಕು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಇಲ್ಲಿ ತ್ರೀ ಬಿ ಜನರಲ್ ನೋಡೋದಾದ್ರೆ ತುಂಬ ಇಲ್ಲಿ ನೋಡ್ಬೋದು ತ್ರೀ ಬಿ ಜನರಲ್ ಅಲ್ಲಿ ಹತ್ತು ಪೋಸ್ಟ್ ಇದ್ವು ವೀಕ್ಷಕರೇ, ನೋಡ್ಬೋದು ಹತ್ತು ಪೋಸ್ಟ್ಗೆ ಐವತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ ಥರ್ಡ್ ಬಿನಲ್ಲಿ. ಇಲ್ಲಿ ಕಟ್ ಆಫ್ ಬಂದ್ಬಿಟ್ಟು ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಇಲ್ಲಿ ಕಟ್ ಆಫ್ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ತ್ರೀ ಬಿ ಕನ್ನಡ ಮಾಧ್ಯಮ ನೋಡೋದಾದ್ರೆ ಇಲ್ಲಿ ನೋಡ್ಬೋದು ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ರು. ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಕೂಡ ಇಲ್ಲಿ ಪರ್ಸೆಂಟೇಜ್ ನಿಂತಿದೆ, ಸರಿನಾ? ಇಲ್ಲಿ three B P D P ನೋಡೋದಾದ್ರೆ ಒಂದು ಪೋಸ್ಟ್ ಇತ್ತು. ಇದಕ್ಕೂ ಕೂಡ ಐದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ಸರಿನಾ? ಅದಾದಮೇಲೆ ಎಂಬತ್ತಾರು ಪಾಯಿಂಟ್ ನಲ್ವತ್ತು ಪರ್ಸೆಂಟೇಜ್ ಕೂಡ ಇಲ್ಲಿ ಇದಕ್ಕೆ ನಿಂತಿದೆ ತ್ರೀ ಬಿ ಪಿ ಡಿ ಪಿಗೆ. ಇಲ್ಲಿ ತ್ರೀ ಬಿ ಪಿ ಹೆಚ್ ನೋಡೋದಾದ್ರೆ ಐದು ಪೋಸ್ಟ್ ಇದ್ವು. ಐದು ಪೋಸ್ಟ್ಗೆ ಇಪ್ಪತ್ತೈದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ರು. ಆ ಇಪ್ಪತ್ತೈದು ಜನಕ್ಕೆ ನಲವತ್ತು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ಪಿ ಹೆಚ್ನಲ್ಲಿ. ಇಲ್ಲಿ ನೋಡ್ತಾ ಬರೋದು ಪಿ ಎಚ್ನಲ್ಲಿ ಅತಿ ಕಮ್ಮಿ ಪರ್ಸೆಂಟೇಜ್ ಇಲ್ಲಿ ನಿಂತಿದೆ ವೀಕ್ಷಕರೇ, ಸರಿನಾ? ಇಲ್ಲಿ ನೋಡ್ಬೋದು. ಅದಾದ್ಮೇಲೆ ತ್ರೀ ಬಿ ರೂರಲ್ ನೋಡೋದಾದ್ರೆ ಇಲ್ಲಿ ಐದು ಪೋಸ್ಟ್ ಇದ್ವು. ಐದು ಪೋಸ್ಟ್ಗೆ ಇಪ್ಪತ್ತೈದು ಜನ ಇಲ್ಲಿ ಒನ್ ಇಷ್ಟು ಫೈವ್ನಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ಇಪ್ಪತ್ತೈದು ಜನ. ಇಲ್ಲಿ ಕಟಾಪ್ ಬಂದ್ಬಿಟ್ಟು ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಕಟಾಪ್ ನಿಂತಿದೆ, ಸರಿನಾ? ಇದು ಹೆಸ್ಕಾಂನಲ್ಲಿ ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ? ಅದಾದ್ಮೇಲೆ ಇಲ್ಲಿ ಬಂದ್ಬಿಟ್ಟು ಕ್ಯಾಟಗರಿ ಎ, ಕ್ಯಾಟಗರಿ ಫಸ್ಟ್ನಲ್ಲಿ ಇಲ್ಲಿ ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಒಂದು ಪೋಸ್ಟ್ ಇತ್ತು. ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ದಾರೆ. ಐದು ಜನದಲ್ಲಿ ಇಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಮೂವತ್ತಾರು ಪರ್ಸೆಂಟೇಜ್ ಇಲ್ಲಿ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಕ್ಯಾಟಗರಿ ಫಸ್ಟ್ನಲ್ಲಿ ಜನರಲ್ನಲ್ಲಿ ಎಂಟು ಪೋಸ್ಟ್ ಇದ್ವು. ಎಂಟು ಪೋಸ್ಟ್ಗೆ ನಲ್ವತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಎಂಬತ್ತೆಂಟು ಪಾಯಿಂಟ್ ಅರವತ್ನಾಲ್ಕು ಪರ್ಸೆಂಟೇಜ್ ಇಲ್ಲಿ ಕಟಾಪ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಇಲ್ಲಿ ಪಿ ಡಿ ಪಿ ನೋಡ್ಬೋದು. ಆ category first P D P ಬಂದ್ಬಿಟ್ಟು ಒಂದು ಪೋಸ್ಟ್ ಇತ್ತು, ಅದಕ್ಕೆ ಐದು ಜನ ಸೆಲೆಕ್ಷನ್ ಆಗಿದ್ರು. ಅದಕ್ಕೆ ಎಂಬತ್ತಾರು ಪಾಯಿಂಟ್ ಎಪ್ಪತ್ತೆರಡು ಪರ್ಸೆಂಟೇಜ್ ಇಲ್ಲಿ ನಿಂತಿದೆ. ಇಲ್ಲಿ ನೋಡ್ಬೋದು ಸಿ ಅಂದರೆ ಕ್ಯಾಟಗರಿ ಫಸ್ಟ್ ಕನ್ನಡ ಮಾಧ್ಯಮ ಒಂದು ಪೋಸ್ಟ್ ಇತ್ತು, ಐದು ಜನ ಸೆಲೆಕ್ಷನ್ ಆಗಿದ್ರು. ಇದಕ್ಕೆ ಎಂಬತ್ತೆಂಟು ಪಾಯಿಂಟ್ ಎಂಬತ್ತು ಪರ್ಸೆಂಟೇಜ್ ನಿಂತಿದೆ ವೀಕ್ಷಕರೇ, ಸರಿನಾ? ಇಲ್ಲಿ ಕನ್ನಡ ಇದು ಕ್ಯಾಟಗರಿ ಫಸ್ಟ್ ರೂರಲ್ ಗ್ರಾಮೀಣ ಮಾಧ್ಯಮ ನೋಡೋದಾದ್ರೆ ಇಲ್ಲಿ ನಾಲ್ಕು ಪೋಸ್ಟ್ ಇದ್ದು, ನಾಲ್ಕು ಪೋಸ್ಟ್ಗೆ ಇಪ್ಪತ್ತು ಜನ ಸೆಲೆಕ್ಷನ್ ಆಗಿದ್ದಾರೆ. ಆ ಇಪ್ಪತ್ತು ಜನದಲ್ಲಿ ಎಂಬತ್ತೆಂಟು ಪಾಯಿಂಟ್ ಎಂಬತ್ತು ಪರ್ಸೆಂಟೇಜ್ ಇಲ್ಲಿ ತಮಗೆ ನಿಂತಿದೆ ವೀಕ್ಷಕರೇ. ಇನ್ನು ಜನರಲ್ ಮೆರಿಟ್ ನೋಡೋದಾದ್ರೆ ಇಲ್ಲಿ ಜನರಲ್ನಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಇಪ್ಪತ್ತು ಪೋಸ್ಟ್ ಇದ್ದು ವೀಕ್ಷಕರೇ. ಇಪ್ಪತ್ತು ಪೋಸ್ಟ್ಗೆ ನೂರು ಜನ ಸೆಲೆಕ್ಷನ್ ಆಗಿದ್ದಾರೆ. ಇಲ್ಲಿ ಆ ನೂರು ಜನದಲ್ಲಿ ಎಷ್ಟಪ್ಪ ಕಟಾಪ್ ನಿಂತಿದೆ ಅಂದರೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ತೆರಡು ಕಟಾಪ್ ಇಲ್ಲಿ ತಮಗೆ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ನೋಡ್ಬೋದು ಏನು ಕನ್ನಡ ಮಾಧ್ಯಮ, ಜನರಲ್ನಲ್ಲಿ ಕನ್ನಡ ಮಾಧ್ಯಮ ಯಾರು ಹಾಕಿದ್ದಾರೆ ಅವರಿಗೆ ಇಲ್ಲಿ ನೋಡ್ಬೋದು ಹತ್ತು ಪೋಸ್ಟ್ ಇದ್ವು. ಇಲ್ಲಿ ಏನೋ ಜನರಲ್ನಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಇಪ್ಪತ್ತು ಪೋಸ್ಟ್ ಇದ್ದು, ಇಪ್ಪತ್ತು ಪೋಸ್ಟ್ಗೆ ನೂರು ಜನ ಸೆಲೆಕ್ಷನ್ ಆಗಿದ್ದಾರೆ. ಅದಕ್ಕೆ ಕಟಾಪ್ ಬಂದ್ಬಿಟ್ಟು ತಮಗೆ ನಲ್ವತ್ತ ನಾಲ್ಕು ಪಾಯಿಂಟ್ ಮೂವತ್ತೆರಡು ಇಲ್ಲಿ ನಿಂತಿದೆ. ಇಲ್ಲಿ ಜಿ ಎಮ್ನಲ್ಲಿ ಜನರಲ್ ಅಲ್ಲಿ ಬಂದ್ಬಿಟ್ಟು ನೋಡೋದು ನೂರು ಪೋಸ್ಟ್ ಇದ್ವು. ನೂರು ಪೋಸ್ಟ್ಗೆ ಐದು ನೂರು ಜನ ಸೆಲೆಕ್ಷನ್ ಆಗಿದೆ. ಐದು ನೂರು ಜನಕ್ಕೆ ಇಲ್ಲಿ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್ ತಮಗೆ ಕಟಾಪ್ನಲ್ಲಿ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ಜನರಲ್ನಲ್ಲಿ ಕನ್ನಡ ಮಾಧ್ಯಮ ನೋಡೋದಾದ್ರೆ ಹತ್ತು ಪೋಸ್ಟ್ ಇದ್ದು, ಹತ್ತು ಪೋಸ್ಟ್ಗೆ ಐವತ್ತು ಜನ ಸೆಲೆಕ್ಷನ್ ಆಗಿದ್ದಾರೆ. ಆ ಐವತ್ತು ಜನಕ್ಕೆ ಎಂಬತ್ತೊಂಬತ್ತು ಪಾಯಿಂಟ್ ತೊಂಬ ಇಪ್ಪತ್ತ ಎಂಟು ಇಲ್ಲಿ ಪರ್ಸೆಂಟೇಜ್ ನಿಂತಿದೆ ವೀಕ್ಷಕರೇ, ಸರಿನಾ? ಇಲ್ಲಾದ್ಮೇಲೆ ನಿಮಗೆ ಏನು ಜಿ ಎಮ್ನಲ್ಲಿ P D P P D ಪಿಗೆ ಹತ್ತು ಪೋಸ್ಟ್ ಇದ್ವು, ಐವತ್ತು ಜನ ಸೆಲೆಕ್ಷನ್ ಆಗಿದ್ದಾರೆ. ಇದಕ್ಕೂ ಕೂಡ ಇಲ್ಲಿ ಎಂಬತ್ತಾರು ಪಾಯಿಂಟ್ ಇಪ್ಪತ್ತ ಎಂಟು ಇಲ್ಲಿ ಎಂಬತ್ತಾರು ಪಾಯಿಂಟ್ ಎಂಬತ್ತೆಂಟು, ಸರಿನಾ, ಪರ್ಸೆಂಟೇಜ್ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ನೋಡೋದು ಜಿ ಎಮ್ನಲ್ಲಿ ಪಿ ಹೆಚ್ಗೆ ಮೂವತ್ತೈದು ಪೋಸ್ಟ್ ಇದ್ವು. ಇಲ್ಲಿ ಮೂವತ್ತೈದು ಪೋಸ್ಟ್ಗೆ ಬಂದ್ಬಿಟ್ಟು ನಿಮಗೆ ಒಂದು ನೂರ ಎಪ್ಪತ್ತ ಐದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ಸರಿನಾ? ಅವರಿಗೆ ಕಟಾಪ್ ಬಂದ್ಬಿಟ್ಟು ಇಲ್ಲಿ ನಲ್ವತ್ತೇಳು ಪಾಯಿಂಟ್ ಹದಿನಾರು ಕಟಾಪ್ ನಿಂತಿದೆ, ಸರಿನಾ? ಇಲ್ಲಿ S C ex service man ನೋಡೋದಾದ್ರೆ ಆರು ಪೋಸ್ಟ್ ಇದ್ವು. ಆರು ಪೋಸ್ಟ್ಗೆ ಇಲ್ಲಿ ಹದಿನೇಳು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ಸರಿನಾ? ಆ ಹದಿನೇಳು ಜನದಲ್ಲಿ ಮೂವತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ ಇಲ್ಲಿ ತಮಗೆ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಇಲ್ಲಿ ಎಸ್ ಸಿ ಜನರಲ್ನಲ್ಲಿ ಮೂವತ್ತು ಪೋಸ್ಟ್ ಇದ್ವು.
ಎಷ್ಟಿದು ಮೂವತ್ತು ಪೋಸ್ಟ್. ಆ ಮೂವತ್ತು ಪೋಸ್ಟ್ನಲ್ಲಿ ತಮಗೆ ನೂರ ಅರವತ್ತ್ಮೂರು ಜನ ಸೆಲೆಕ್ಷನ್ ಆಗಿದ್ದಾರೆ ಇಲ್ಲಿ ಎಸ್ ಸಿ ಜನರಲ್ನಲ್ಲಿ, ಸರಿನಾ? ಅದರಲ್ಲಿ ಎಂಬತ್ತೇಳು ಪಾಯಿಂಟ್ ಎಷ್ಟು ಐವತ್ತ ಎರಡು ಇಲ್ಲಿ ಕಟ್ ಆಫ್ ನಿಂತಿದೆ, ಸರಿನಾ? S C P D P ನೋಡೋದಾದರೆ ಇಲ್ಲಿ ಮೂರು ಪೋಸ್ಟ್ ಇದ್ವು. ಈ ಮೂರು ಪೋಸ್ಟ್ಗೆ ಹದಿನೈದು ಜನ ಸೆಲೆಕ್ಷನ್ ಆಗಿದ್ದಾರೆ. ಹದಿನೈದು ಜನಕ್ಕೆ ಇಲ್ಲಿ ಎಂಬತ್ತೈದು ಪಾಯಿಂಟ್ ಎಪ್ಪತ್ತಾರು ಪರ್ಸೆಂಟೇಜ್ ನಿಂತಿದೆ, ಸರಿನಾ? ಇಲ್ಲಿ ಎಸ್ ಸಿ ಕನ್ನಡ ಮಾಧ್ಯಮ ನೋಡೋದಾದ್ರೆ ಇಲ್ಲಿ ಕೂಡ ಮೂರು ಪೋಸ್ಟ್ ಇದ್ವು. ಆ ಮೂರು ಪೋಸ್ಟ್ಗೆ ಹದಿನೈದು ಜನ ಸೆಲೆಕ್ಷನ್ ಆಗಿದ್ದಾರೆ. ಆ ಹದಿನೈದು ಜನಕ್ಕೆ ಎಂಬತ್ತೆಂಟು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ, ಸರಿನಾ? ಇಲ್ಲಿ ಎಸ್ ಸಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ ನೋಡೋದಾದ್ರೆ ಹದಿಮೂರು ಪೋಸ್ಟ್ ಇದ್ದು ಹದಿಮೂರು ಪೋಸ್ಟ್ಗೆ ಅರವತ್ತೈದು ಜನ ಸೆಲೆಕ್ಷನ್ ಆಗಿದ್ದಾರೆ. ಆ ಅರವತ್ತೈದರಲ್ಲಿ ನಲವತ್ತೊಂದು ಪಾಯಿಂಟ್ ಎಪ್ಪತ್ತಾರು ಪರ್ಸೆಂಟೇಜ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಇಲ್ಲಿ ಎಸ್ ಸಿ ರೂರಲ್ ಆದರೆ ಹದಿನೈದು ಪೋಸ್ಟ್ ಇದ್ದು ಹದಿನೈದು ಪೋಸ್ಟ್ಗೆ ಎಪ್ಪತ್ತೈದು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ತಮಗೆ ಎಪ್ಪತ್ತೈದು ಜನಕ್ಕೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ತಮಗೆ ಎಂಬತ್ತ ಏಳು ಪಾಯಿಂಟ್ ಎಂಬತ್ತ ನಾಲ್ಕು ಇಲ್ಲಿ ತಮಗೆ ಆ ಪರ್ಸೆಂಟೇಜ್ ನಿಂತಿದೆ, ಸರಿನಾ? ಅದಾದಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಅದಾದಮೇಲೆ ಎಸ್ ಟಿ ಇಲ್ಲಿ S T ex service man ನೋಡೋದಾದ್ರೆ ಒಂದು ಪೋಸ್ಟ್ ಇತ್ತು, ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಆಗಿದ್ದಾರೆ. ಆ ಐದು ಜನಕ್ಕೆ ನಲ್ವತ್ತ್ಮೂರು ಪಾಯಿಂಟ್ ಅರವತ್ತ ಎಂಟು ಕಟ್ ಆಫ್ ನಿಂತಿದೆ, ಸರಿನಾ? ನೀವೆಲ್ಲ ಗಮನಿಸಬಹುದು. ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ಮಾಹಿತಿ ತಿಳಿಯೋದಿಲ್ಲ, ಹಾಗಾಗಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಸರಿನಾ? ಅದಾದಮೇಲೆ ಎಸ್ ಟಿನಲ್ಲಿ ಜನರಲಲ್ಲಿ ಐದು ಪೋಸ್ಟ್ ಇದ್ವು. ಐದು ಪೋಸ್ಟ್ಗೆ ಇಪ್ಪತ್ತೈದು ಜನಕ್ಕೆ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಆ ಇಪ್ಪತ್ತೈದು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ನಲ್ವತ್ತೆಂಟು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಇಲ್ಲಿ ಎಸ್ ಟಿ ಕನ್ನಡ ಮಾಧ್ಯಮ, ಇಲ್ಲಿ ಕನ್ನಡ ಮಾಧ್ಯಮಕ್ಕೆ ಒಂದು ಪೋಸ್ಟ್ ಇತ್ತು. ಆ ಒಂದು ಪೋಸ್ಟ್ಗೆ ಐದು ಜನ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಆ ಐದು ಜನಕ್ಕೆ ಎಂಬತ್ತೆಂಟು ಪಾಯಿಂಟ್ ತೊಂಬತ್ತಾರು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ, ಸರಿನಾ? ಇಲ್ಲಿ S T P D P ನೋಡೋದಾದ್ರೆ ಒಂದು ಪೋಸ್ಟ್ ಇತ್ತು. ಆ ಒಂದು ಪೋಸ್ಟ್ಗೆ ಐದು ಜನ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಆ ಐದು ಪೋಸ್ಟ್ಗೆ ಇಲ್ಲಿ ನೋಡುವುದು ಐದು ಜನಕ್ಕೆ ಒಂದು ಪೋಸ್ಟ್ಗೆ ಎಂಬತ್ತೊಂದು ಪಾಯಿಂಟ್ ಎಪ್ಪತ್ತಾರು ಪರ್ಸೆಂಟೇಜ್ ಇಲ್ಲಿ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಇಲ್ಲಿ ಪಿ ಡಿ ಪಿನಲ್ಲಿ ಎಸ್ ಟಿ, ಸರಿನಾ? ಎಸ್ ಟಿ ಪಿ ಹೆಚ್ ನೋಡೋದಾದ್ರೆ ಇಲ್ಲಿ ತಮಗೆ ಮೂರು ಪೋಸ್ಟ್ ಇದ್ದು ಮೂರು ಪೋಸ್ಟ್ಗೆ ಹದಿನೈದು ಜನಕ್ಕೆ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪರ್ ಪರ್ಸೆಂಟೇಜ್ ಬಂದ್ಬಿಟ್ಟು ನಲ್ವತ್ತ ಐದು ಪಾಯಿಂಟ್ ಇಪ್ಪತ್ತೆಂಟು ಪರ್ಸೆಂಟೇಜ್ ಇಲ್ಲಿ ತಮಗೆ ಕಟ್ ಆಫ್ ನಿಂತಿದೆ ವೀಕ್ಷಕರೇ, ಸರಿನಾ? ಅದಾದಮೇಲೆ ಇಲ್ಲಿ ಎಸ್ ಟಿ ರೂರಲ್ ನೋಡೋದಾದ್ರೆ ಇಲ್ಲಿ ನಾಲ್ಕು ಪೋಸ್ಟ್ ಇದ್ದು ನಾಲ್ಕು ಪೋಸ್ಟ್ಗೆ ಇಪ್ಪತ್ತು ಜನ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಆ ಇಪ್ಪತ್ತು ಜನಕ್ಕೆ ಎಷ್ಟು ಕಟ್ ಆಫ್ ನಿಂತಿದೆ ಅಂದರೆ ಎಂಬತ್ತೆಂಟು ಪಾಯಿಂಟ್ ಎಂಬತ್ತು ಇಲ್ಲಿ ನಿಮಗೆ ಕಟ್ ಆಫ್ ನಿಂತಿದೆ, ಸರಿನಾ? ಇದು ನೋಡ್ಬೋದು. ಆ ತಮಗೆ ಯಾರೆಲ್ಲ ನೀವು ಅಪ್ಲಿಕೇಶನ್ ಹಾಕಿದ್ದೀರಿ, ಈಗ ನೀವು ನೋಡ್ತಕ್ಕಂತಹ ಕಟ್ ಆಫ್ ಇದು. ಈ ಕಟ್ ಆಫ್ ಮೇಲೆ ತಾವು ಕೂಡ ಇಲ್ಲಿ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡ್ಬೋದಾಗಿದೆ. ಇಲ್ಲಿ ಅಕ್ಸೆಪ್ಟೆಡ್ ಕಟ್ ಆಫ್ ಅಂತಾನೆ ಹೇಳ್ಬೋದು. ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನಿಲ್ಲತ್ತೆ ಅಷ್ಟೇ, ಇನ್ನೂ ಏನು ವೇರಿಯೇಷನ್ ಆಗೋದಿಲ್ಲ ಇದರಲ್ಲಿ. ಸೊ ಹಾಗಾಗಿ ಇನ್ನೂ ಫಿಸಿಕಲ್ ಡೇಟು ಇನ್ನೂ ಅನೌನ್ಸ್ ಆಗಿಲ್ಲ, ಇನ್ನೇನು ನೆಕ್ಸ್ಟ್ ಮಂತಲ್ಲಿ ಅನೌನ್ಸ್ ಆಗುತ್ತೆ. ಅನೌನ್ಸ್ ಆದ ತಕ್ಷಣ ಅದರದ್ದು ಮಾಹಿತಿನ ನಾನು ನಿಮಗೆ ತಿಳಿಸ್ತೀನಿ. ನೀವು ತುಂಬ ಜನ ಕಟಾಪ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಿಮಗೆ ಹೆಸ್ಕಾಂ ಕಟಾಪ್ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿದ್ದೀನಿ ವೀಕ್ಷಕರೇ, ಸರಿನಾ? ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನಿಮಗೆ ಮಾಹಿತಿ ಬೇಕಿದ್ದಲ್ಲಿ ನೀವು ಕಮೆಂಟ್ನ ಮಾಡಿ, ಆ ಕಮೆಂಟ್ಗೆ ನಾನು ಸಂಪೂರ್ಣವಾದ ಉತ್ತರವನ್ನು ಕೊಡ್ತಾ ಇರ್ತೀನಿ, ಸರಿ? ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ? ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದ.